ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ನಂಬ್ತಾ ಇದ್ದೀನಿ. ಈ ದಿನದ ಒಂದು ವಾಗ್ದಾನ ನೋಡಿಕೊಳ್ಳೋಣ. ಯಾಕಂದ್ರೆ ವಾಗ್ದಾನ ಆತ್ಮೀಯ ಮಕ್ಕಳ ಜೀವನದಲ್ಲಿ ಬಹಳ ಅವಶ್ಯಕತೆ ಆಗಿದೆ. ಆ ದೇವ್ರ ಯಾಕಂದ್ರೆ ಪ್ರತಿದಿನ ಮಾತಾಡ್ಲಿಕ್ಕೆ ಇಷ್ಟಪಡ್ತಾನೆ ಕಾರಣವಾಗಿ ಪ್ರತಿದಿನ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋಸ್ ಬರ್ತಾ ಇರ್ತವೆ, ನೋಡ್ಬೇಕು, ಆ, ಕೇಳ್ರಿ, ಈ ತರ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ. ಆ, ಶುಭವಾಗಿ ನೋಡೋಣ ಈ ವಾಕ್ಯ. ಒಂದು ವಾಕ್ಯ ಓದೋಣ. ಯೆಶಾಯನ ಗ್ರಂಥ ನಲವತ್ತ್ ಮೂರನೇ ಅಧ್ಯಾಯ ಹದಿನೆಂಟನೇ ವಚನ ನಾವು ನೋಡಿಕೊಳ್ಳುವಂತರಾಗಿರೋಣ.
ಹಳೇ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡಿರಿ,
ಹಳೆ ಸಂಗತಿಗಳನ್ನು ಜ್ಞಾಪಕಕ್ಕೆ ತಂದುಕೊಳ್ಳಬೇಡ್ರಿ.
ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ.
ಹಾ
ಇಗೋ, ಹೊಸ ಕಾರ್ಯವನ್ನು ಮಾಡುವೆನು.
ನೋಡಿ, ಆ, ಇಲ್ಲಿ ವಾಕ್ಯ ಹಳೆ ಸಂಗತಿಗಳನ್ನು ಮರ್ತು ಬಿಡಿ, ಪುರಾತನ ಕಾಲದ ವಿಷಯಗಳನ್ನು ಕೂಡ ನೀವು ಮರ್ತು ಬಿಡ್ರಿ, ಇಗೋ ನಾನು ಹೊಸ ಕಾರ್ಯಗಳನ್ನು ಮಾಡ್ತೀನಿ ಎಂಬುದಾಗಿ ಆ ಬೈಬಲ್ ಅಲ್ಲಿ ಬರೆಯಲ್ಪಟ್ಟಿದೆ. ದೇವರು ಮಾತನಾಡಿದ ಮಾತುಗಳಿವು. ಹಳೆ ಸಂಗತಿಗಳನ್ನು ಮರ್ತು ಬಿಡ್ಬೇಕಂತೆ, ಪೂರ್ವಕಾಲ ವಿಷಯಗಳನ್ನು ಕೂಡ ಏನ್ ಮಾಡ್ಬೇಕಂತೆ, ನಾವು ಮರ್ತು ಬಿಡ್ಬೇಕಂತೆ. ಯಾಕಂದ್ರೆ ದೇವರು ಹೊಸ ಕಾರ್ಯಗಳನ್ನು ಮಾಡ್ಬೇಕಂದ್ರೆ, ಈಗ ನೋಡಿ, ಹಳ್ಳದಲ್ಲಿ ನೀರು ಬರ್ತಾ ಇರ್ತದೆ, ಕಾಲುವೆಯಲ್ಲಿ ನೀರು ಬರ್ತಾ ಇರ್ತದೆ. ನಾವು ಆಲ್ಮೋಸ್ಟ್ ಕಾಲುವೆ ನೋಡಿರ್ತೀರ ಅಂತ ನಂಬ್ತಾ ಇದ್ದೀನಿ. ಈ ಕಾಲುವೆಗಳಲ್ಲಿ, ಹಳ್ಳಗಳಲ್ಲಿ ನೀರು ಬರುವಾಗ ಹಳೆ ನೀರಿದ್ದಾಗ ವಾಸನೆ ಬರ್ತಾ ಇರ್ತದೆ, ಅಲ್ಲಿ ಸ್ಮೆಲ್ ಬರ್ತಾ ಇರ್ತತೆ. ಅಲ್ಲಿ ಹುಳ ಇರ್ತವೆ, ಕಪ್ಪೆಗಳಿರ್ತವೆ, ಆ ಚೇಳು, ಹಾವು, ಇದು ಬೇರೆ ಬೇರೆ ಹುಳಗಳಲ್ಲಿ ಇರ್ತವೆ. ಹೌದಾ? ಹೊಸ ನೀರು ಬಂದಾಗ ಅವೆಲ್ಲ ಹೋಗಿ ಹೊಸದಾಗಿ ಹರಿತಾ ಇರ್ತತೆ. ಹಂಗೆ ದೇವರು ಕೂಡ ನಮ್ಮ ಜೀವನದಲ್ಲಿ ಹೊಸ ಕಾರ್ಯಗಳನ್ನ ಮಾಡೋಕಂತ ಇಷ್ಟಪಡ್ತಾ ಇರ್ತಾನೆ. ಪ್ರತಿದಿನ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ಹೊಸ ಕಾರ್ಯಗಳನ್ನ ಮಾಡೋದಕ್ಕೆ ಇಷ್ಟಪಡ್ತಾನೆ. ಅದಕ್ಕೆ ಆದದ್ದನ್ನು ಫಸ್ಟ್ ನಾವು ಮನಸ್ಸಲ್ಲಿ ಮರ್ತು ಬಿಡ್ಬೇಕು ನಾವು. ಅದು ಯಾವುದೇ ಗಾಯ ಪಡುವಂತ ವಿಷಯ ಆಗಿರುತ್ತಲ್ಲ. ಯಾಕಂದ್ರೆ ಬಹಳ ಮಂದಿ ಆದ ಗಾಯವನ್ನೇ ನೆನೆಸ್ಕೊಂಡು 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 ಗಾಯ ಮಾಡ್ಕೊ ಇನ್ನೂ ಗಾಯದಲ್ಲಿ ಗಾಯ ಮಾಡ್ಕೊಂತಿರ್ತಾರೆ. ಅವಾಗ ಆ ಗಾಯ ಅಂದ್ರೆ ನೆನಪುಗಳಲ್ಲಿ ನಾವು ಸೋತು ಹೋಗುವಾಗ, ಕುಗ್ಗಿ ಹೋದ ಕುಗ್ಗಿ ಹೋಗ್ತಿರುವಾಗ, ನೊಂದು ಹೋಗ್ತಿರುವಾಗ ಅಲ್ಲಿ ಹುಳಗಳು ಬರ್ಬೋದು. ಹುಳಗಳು ಮೀನ್ಸ್ ಚಿಂತೆ ಬರ್ಬೋದು, ಬಾಧೆ ಬರ್ಬೋದು, ಇನ್ನೂ ಆ ವ್ಯಸನಕ್ಕೆ ಒಳಗಾಗ್ಬೋದು. ಅದಕ್ಕೆ ಹಳೆಗಳನ್ನು ಮರ್ತ್ ಬಿಡ್ರಿ. ಗಾಯ ಆಗಿದೆ ಮರ್ತ್ ಬಿಡ್ರಿ, ಚಿಂತೆ ಆಗಿದೆ ಮರ್ತ್ ಬಿಡ್ರಿ, ಯಾರಾದ್ರೂ ಏನ ಅಂದ್ರ ಗಾಯ ಪಡಿಸಿದ್ರ ಮರ್ತ್ ಬಿಡ್ರಿ, ಅವಮಾನ ಮಾಡಿದ್ರ ಮರ್ತ್ ಬಿಡಿ, ಬಾಧೆ ಪಡಿಸಿದ್ರ ಮರ್ತ್ ಬಿಡ್ರಿ, ಯಾರಾದ್ರೂ ಆ ಬೇರೆ ಬೇರೆ ವಿಷಯಗಳ ಮಾತುಗಳಿಂದ ಏನಂತಾರೆ ಮನಸ್ಸು ಮುರಿದ್ರ ಆಯ್ತು ಮರ್ತ್ ಬಿಡ್ರಿ, ನಂಬಿಕೆ ದ್ರೋಹ ಆಯ್ತಾ ಮರ್ತ್ ಬಿಡ್ರಿ, ಮೋಸ ಮಾಡಿದ್ರ ಮರ್ತ್ ಬಿಡ್ರಿ. ಯಾಕೆಂದ್ರೆ ಅವೆಲ್ಲವನ್ನು ಮರಿವಾಗ ದೇವರು ನಿನಗೋಸ್ಕರ ಹೊಸ ಕಾರ್ಯಗಳನ್ನ ಮಾಡ್ತಾನೆ. ಹಳೇದನ್ನೆಲ್ಲ ತೆಗೆದಾಕಿ ದೇವ್ರು ಏನ್ ಮಾಡ್ತಾನಂತೆ, ಹೊಸ ಕಾರ್ಯಗಳು. ಹೊಸದಾಗ್ಬೇಕಂದ್ರೆ ನನ್ನ ಜೀವನ ಇದ್ದಾಗಿರ್ಬಾರ್ದು, ಹೊಸದಾಗ್ಬೇಕು. ನನ್ನ ಕುಟುಂಬ ಹೊಸದಾಗ್ಬೇಕು, ನನ್ನ ಜೀವನ ಹೊಸದಾಗ್ಬೇಕು, ಆರೋಗ್ಯ ಹೊಸದಾಗ್ಬೇಕು, ಮನಸ್ಥಿತಿ ಹೊಸದಾಗ್ಬೇಕು, ವ್ಯಾಪಾರದಲ್ಲಿ ಹೊಸತನ ಬರ್ಬೇಕು, ಅನುಭವಿಸುವ ಒಂದೊಂದು ದಿನ, ಕುಟುಂಬ ಒಂದೊಂದು ದಿನ, ತಿಂಗಳು, ವಾರಗಳು ಕೂಡ ಹೊಸದಾಗಿರ್ಬೇಕು ನನಗೆ ಅಂದ್ರೆ ಎಸ್, ಹಳೇದನ್ನು ಮರೆತು ಬಿಡ್ರಿ. ಯಾಕಂದ್ರೆ ದೇವರು ಹೊಸ ಮಾಡ್ತಾರೆ. ಬಹಳ ಮಂದಿ ಆ ninety nine five ninety five ಅಲ್ಲಿ ಹೆಂಗಿದ್ದೆ ನಾನು, ನೈಂಟಿ ಸಿಕ್ಸ್ ಅಲ್ಲಿ ಹಂಗಿದ್ದೆ ನಾನು, ಟೂ ತೌಸಂಡ್ ಅಲ್ಲಿ ಹೆಂಗಿದ್ದೆ ನಾನು, ಆ ಅದಲ್ಲ, ಅದು ಅವಾಗಿಂದು ಹೋಯ್ತು. ಅದು ಹೊಸ. ಇವಾಗ ಟ್ವೆಂಟಿ ಫೋರ್ ಅಲ್ಲಿ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇದ್ದೀವಿ ನಾವು. ಆದ್ರಿಂದ ಹೊಸ ಕಾರ್ಯಗಳನ್ನ ದೇವ್ರು ಮಾಡಕ್ಕೆ ಇಷ್ಟಪಡ್ತಾ ಇದ್ದಾರೆ. ನೂತನವಾದ ಕಾರ್ಯಗಳು. ಎಲ್ಲಿ ಹಳೇದಿದೆಯಲ್ಲ ಮರ್ತು ಬಿಡಿ. ದೇವರು ಈ ವರ್ಷದಲ್ಲಿ ಹೊಸ ಕಾರ್ಯಗಳನ್ನು ಮಾಡ್ತಾನೆ. ಮುರಿದೋದ ನಿನ್ನ ಕುಟುಂಬದಲ್ಲಿ ಹೊಸ ಕಾರ್ಯ, ಮುರಿಯಲ್ಪಟ್ಟ ನಿನ್ನ ಜೀವನ ಹೊಸ ಕಾರ್ಯಗಳನ್ನ ಮಾಡ್ತಾನೆ. ಒಡೆದೋದ ನಿನ್ನ ಆರೋಗ್ಯದಲ್ಲಿ ಹೊಸ ಅದು, ನಷ್ಟವಾದ ನಿನ್ನ ವ್ಯಾಪಾರದಲ್ಲಿ ಹೊಸ, ಬೇರೆ ಯಾವುದೇ ಆಗಿರ್ಲಿ, ಡಿವೋರ್ಸ್ ಆಗಿದ್ಯಾ ಅದರಲ್ಲಿ ದೇವರು ಹೊಸ ಕಾರ್ಯಗಳನ್ನ ಮಾಡ್ತಾನೆ. ಗಂಡ ಹೆಂಡತಿ ಜಗಳ, ಅಲ್ಲಿ ಕೂಡ ಹೊಸ ಕಾರ್ಯ ಮಾಡ್ತಾನೆ. ಭಯಗ್ರಸ್ತರಾಗಿದ್ಯಾ, ಹೊಸ ಕಾರ್ಯ. ಸೇವೆಯಲ್ಲಿದ್ಯಾ, ಎಸ್, ಹೊಸ ಪ್ರಾರಂಭ ಮಾಡ್ತಾನೆ. ಮುರಿಯಲ್ಪಟ್ಟಿದ ಜೀವಿತ, ಆ, ಚಿಂತೆ ಮಾಡಬೇಡ, ದೇವರು ಹೊಸ ಕಾರ್ಯಗಳು. ಯಾಕಂದ್ರೆ ಹಳೇದಲ್ಲ ನಮ್ಮ ದೇವರು, ನಿನ್ನೆ ದೇವರಲ್ಲ, ಇವತ್ತಿನ ದೇವರು, ನಾಳೆ ದೇವರುಗಳಲ್ಲ, ಈ ಕ್ಷಣದ ದೇವರು ನಮ್ಮ ದೇವರು. ಹೊಸ ಕಾರ್ಯಗಳ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ದಯವಿಟ್ಟು ಅದರಲ್ಲಿ ಇರ್ಬೇಡ್ರಿ. ಅವೆಲ್ಲವನ್ನು ಅದಕ್ಕೆ ಕಷ್ಟಪಡೋರೆ, ಹೊರೆ ಹೊತ್ತವ್ರು ನನ್ನ ಬಳಿಗೆ ಬನ್ನಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ. ಹೊರೆ ಇಟ್ಕೊಬೇಡ್ರಿ, ಅವೆಲ್ಲವನ್ನು ಯೇಸುವಿನ ಹತ್ರ ಹಾಕ್ರಿ, ಆತ ನಿನ್ನ ಜೀವನದಲ್ಲಿ ಹೊಸ ಕಾರ್ಯಗಳನ್ನ ಮಾಡ್ತಾನೆ. ಓಕೆನಾ? ಈ ವಿಡಿಯೋ ಪ್ರತಿಯೊಬ್ಬರಿಗೆ ಶೇರ್ ಮಾಡಿ, ಅವರವರ ಜೀವನದಲ್ಲಿ ಹೊಸ ಕಾರ್ಯಗಳನ್ನ ದೇವರು ಮಾಡಲಿಕ್ಕೆ ರೆಡಿ ಆಗಿರ್ತಾರೆ. ವಾಕ್ಯಗಳನ್ನ ನಂಬ್ರಿ, ಅದು ನಿಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ. ಓಕೆನಾ? ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ಹಳೆಯವನ್ನೆಲ್ಲ ಮರ್ತು ಬಿಡ್ರಿ, ನಾನು ಹೊಸದು ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ನಿನ್ನ ಮಕ್ಕಳು ಹಳೆಯೆಲ್ಲ ಮರೆಯೋದಕ್ಕೆ ಕೂಡ ನೀನೇ ಸಹಾಯ ಮಾಡು. ಅವರ ಜೀವನದಲ್ಲಿ ಹೊಸ ಕಾರ್ಯಗಳನ್ನು, ನೂತನ ಕಾರ್ಯಗಳ, ನೂತನ ವಿಷಯಗಳನ್ನು ನೀನೇ ಪ್ರಾರಂಭ ಮಾಡು. ಅದಕ್ಕಾಗಿ ಸ್ತೋತ್ರ. ಎಲ್ಲೆಲ್ಲಿ ನೊಂದು ಬೆಂದು ಸೋತೋಗಿದ್ದರೋ ಅವೆಲ್ಲವನ್ನು ಮರ್ತೋಗಲಿಕ್ಕೆ ಕೃಪೆ ಕೊಟ್ಟು ಅವರು ಹೊಸ ಕಾರ್ಯಗಳನ್ನು ಅವರ ಜೀವನದಲ್ಲಿ ಅನುಮತಿ ಮಾಡಿಕೊಂಡು ದಿನಗಳೆಲ್ಲ ಹೊಸದಾಗಿ ಅನುಭವಿಸಲು ಪ್ರತಿಯೊಬ್ಬರಿಗೆ ಸಹಾಯ ಮಾಡಬೇಕೆಂದು ಯೇಸು ನಾಮದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ ತಂದೆ, ಆಮೆನ್.